Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಸಾಯಿನಾಥರು ನಮಗೆ ಒಳ್ಳೆಯ ಸಂದೇಶವನ್ನು ಕೊಟ್ಟಿದ್ದಾರೆ. ನಿಮಗೆ ದಿನಕ್ಕೆ ಎರಡು ಅದ್ಭುತಗಳು ನಡೆಯುತ್ತೆ ಜೀವನದಲ್ಲಿ ಮಗು, ಇದನ್ನು ನೀನು ಸ್ವೀಕರಿಸು ಅಂತ ಒಂದು ಸಂದೇಶವನ್ನು ಒತ್ತು ತಂದಿದ್ದಾರೆ ಸ್ನೇಹಿತರೆ. ಅದೃಷ್ಟ ಅನ್ನೋದು ಪ್ರತಿ ಸಾರಿ ನಮಗೆ ಬರೋದಿಲ್ಲ. ನಮ್ಮ ಹಿರಿಯರು ಹೇಳ್ತಾ ಇರ್ತಾರೆ ನೋಡಿ, ಅದೃಷ್ಟದ ಬಾಗಿಲು ತೆಗೀತು, ತಟ್ಟುತ್ತಾ ಇದೆ ಆ ಬಾಗಿಲು, ಒಂದು ಸಾರಿ ನೀನು ತೆಗೆದು ನೋಡು ಅಂತ. ಅಂದರೆ ಅದೃಷ್ಟ ಅನ್ನೋದು ಒಂದು ಸಾರಿ ಬರುತ್ತೆ, ಒಂದು ಸಾರಿ ತಟ್ಟಿದಾಗ ನಾವು ತೆಗೆದು ನೋಡಬೇಕು ಅನ್ನುವ ಒಂದು ಸಂದೇಶ. ಆ ಸಂದೇಶ ತುಂಬ ನಮಗೆ ಕನೆಕ್ಟ್ ಆಗುತ್ತೆ. ಅದು ಯಾವ ಥರ ಇದೆ ಅಂತ ನಾವು ತಿಳ್ಕೊಳ್ಳೋಣ ಸ್ನೇಹಿತರೆ. ಸಾಯಿನಾಥರ ಪರಮ ಭಕ್ತ ಒಬ್ಬರು ಇರ್ತಾರೆ, ತುಂಬ ಬಡವನಾಗಿರ್ತಾನೆ. ತುಂಬ ನಂಬಿಕೆಯಿಂದ ಸಾಯಿನಾಥರನ್ನು ಯಾವಾಗಲೂ ಪೂಜೆ ಮಾಡ್ತಾ ಇರ್ತಾನೆ. ಒಂದು ದಿನ ತುಂಬ ಅದ್ಭುತವಾದ ಒಂದು ವಿಚಾರ ನಡೆಯುತ್ತೆ. ಸಾಯಿನಾಥರನ್ನು ಕೇಳ್ಕೊಳ್ತಾನೆ, ಸಾಯಿ ನನಗೆ ತುಂಬ ನಾನು ಕಷ್ಟದಲ್ಲಿದ್ದೀನಿ, ನನಗೆ ಅನುಗ್ರಹ ತೋರಿಸು ತಂದೆ ಅಂತ ಕೇಳಿದಾಗ ಸಾಯಿನಾಥರು ಹೇಳ್ತಾರೆ, ಮಗು ಈ ಎರಡು ಮಡಿಕೆಗಳನ್ನು ನೀನು ತೆಗೆದುಕೋ, ದಿನಕ್ಕೆ ಎರಡು ಅದ್ಭುತಗಳು ನಿನ್ನ ಜೀವನದಲ್ಲಿ ನಡೀತಾ ಬರುತ್ತೆ, ನೀನು ತುಂಬ ತಾಳ್ಮೆಯಿಂದ ಇದ್ದು ಈ ಒಂದು ಮಾತುಗಳನ್ನು ಕೇಳಿಸ್ಕೊ ಮಗು ಅಂತ ಹೇಳ್ತಾರೆ. ಅಂದರೆ ಈ ಎರಡು ಮಡಿಕೆಗಳು ಕೊಟ್ಟಾಗ ನೀನು ಯಾವ ರೀತಿ ಒಂದು ಪಾ ಜೀವನದಲ್ಲಿ ಕೆಲವೊಂದು ಸಂದೇಶಗಳನ್ನು ತಿಳಿಸುತ್ತೇನೆ, ಅದನ್ನು ನೀನು ಫಾಲೋ ಮಾಡಿದ್ರೆ ನಿನಗೆ ಬಹಳ ಉತ್ತಮವಾದ ಜೀವನ ಸಿಗುತ್ತೆ ಮಗು ಅಂತ ಹೇಳ್ತಾರೆ. ನೀನು ಯಾವುದೇ ಕಾರಣಕ್ಕೂ ದುರಾಸೆ ಪಡಬಾರ್ದು. ಈ ಮಡಿಕೆಗಳನ್ನ ತಗೊಂಡ ಮೇಲೆ ದಿನನಿತ್ಯ ನಿನಗೆ ಎರಡು ಅದ್ಭುತಗಳಾಗುತ್ತೆ. ಅಂದರೆ ನಿನ್ನ ಜೀವನಕ್ಕೆ ಬೇಕಾದದ್ದೆಲ್ಲ ನಿನಗೆ ಸಿಗುತ್ತೆ ಮಗು. ಮತ್ತು ನೀನು ಏನಾದರೂ ದುರಾಸೆ ಪಟ್ಟರೆ ನಿನಗೆ ಬಂದಿರುವ ಆ ಒಂದು ಅದ್ಭುತ ಅವಕಾಶಗಳೆಲ್ಲ, ಸಿಕ್ಕಿರುವ ಶ್ರೀಮಂತಿಕೆ, ಐಶ್ವರ್ಯ ಎಲ್ಲ ಮತ್ತೆ ಕಳ್ಕೊಳ್ತೀಯ ಮಗು ಅಂತ ಹೇಳ್ತಾರೆ. ಅಂದರೆ ಈ ಮಾತುಗಳನ್ನ ಕೇಳಿಸ್ಕೊಳ್ಳೋದಿಲ್ಲ. ಅಂದರೆ ಭಕ್ತ ಬರೀ ಆ ಮಡಿಕೆಗಳು ಕೊಟ್ಟರೆ ಸಾಕು, ಅದರಲ್ಲಿ ನನಗೆ ನಿಧಿ ಇದೆ, ಅಷ್ಟೈಶ್ವರ್ಯ ಇದೆ, ನಾನು ತುಂಬ ಚೆನ್ನಾಗಿ ಬದುಕ್ತೀನಿ ಅಂತಂದ್ಬಿಟ್ಟು ಆ ಭಕ್ತ ಅಂದ್ಕೊಳ್ತಾನೆ ಸ್ನೇಹಿತರೆ. ಅಂದರೆ ಪ್ರತಿನಿತ್ಯನೂ ಅಷ್ಟೇ ಅವಕಾಶಗಳು ಅನ್ನೋದು ನಮ್ಗೆ ಬರ್ತಾನೆ ಇರುತ್ತೆ. ಅವಕಾಶಗಳನ್ನ ಸದ್ಬಳಕೆ ಮಾಡಿಕೊಂಡು ಮುಂದೆ ಸಾಗ್ತಾ ಇದ್ದರೆ ಒಳ್ಳೆಯ ಜೀವನ. ದುರಾಸೆ ಪಟ್ಟರೆ ಇದರಲ್ಲಿ ಯಾವ ರೀತಿ ಅಂತ್ಯವಾಗುತ್ತೆ ಅನ್ನೋದು ತುಂಬ ಒಳ್ಳೆಯ ಸಂದೇಶ ಅಡಗಿದೆ. ಇದು ನಮ್ಮ ಜೀವನಕ್ಕೆ ತುಂಬ ಹತ್ತಿರವಾಗಿರುತ್ತೆ. ಇದನ್ನು ನಾವು ಕೇಳಿಸ್ಕೊಂಡಾಗ ನಾವು ಯಾವ ರೀತಿ ತಾಳ್ಮೆಯಿಂದ ಜೀವನ ನಡೆಸಬೇಕು, ಅದರಲ್ಲಿ ನಮಗೆ ಒಳ್ಳೆಯ ಪಾಠ ಉಂಟು. ಕೇಳಿಸ್ಕೊಳ್ಳೋಣ ಸ್ನೇಹಿತರೆ, ಬಾಬಾ ತಿಳಿಸಿಕೊಟ್ಟ ಸಂದೇಶ. ಆ ಮಡಿಕೆಗಳನ್ನ ತರ್ತಾನೆ ಪರಮ ಭಕ್ತ, ತಗೊಂಡು ಬಂದು ಪ್ರತಿನಿತ್ಯ ಅದರಲ್ಲಿ ನೀರು ತುಂಬಿಸಿ ಇಡಬೇಕು. ಯಾವಾಗಲೂ ತುಂಬಿದ ಮಡಕೆ ಇದ್ದಾಗ ಆ ಮನೆಯಲ್ಲಿ ಸಮೃದ್ಧಿ ತುಂಬಿರುತ್ತೆ ಅನ್ನುವ ಒಂದು ಅರ್ಥ. ಆ ಎರಡು ಮಡಿಕೆಗಳಲ್ಲಿ ತುಂಬಿ ನೀರನ್ನು ಇಟ್ಟು ಕೇಳ್ಕೊಳ್ತಾ ಇರ್ತಾನೆ. ಅಂದರೆ ದಿನಕ್ಕೆ ಎರಡು ಅದ್ಭುತ ನಡೀತಾ ಬರುತ್ತೆ ಸ್ನೇಹಿತರೆ. ನಾವೆಲ್ಲರೂ ಮನುಷ್ಯರು, ಆಸೆ ಮೊದಲು ಜಾಸ್ತಿ ಪಡ್ತೀವಿ. ಆಸೆಯಿಂದ ದುರಾಸೆಗೆ ಅದು ಪರಿವರ್ತನೆ ಆಗುತ್ತೆ. ಯಾವಾಗ ನಾವು ಪ್ರಕೃತಿಗೆ ವಿರುದ್ಧವಾಗಿ ದುರಾಸೆ ಪಡ್ತೀವೋ ನಮ್ಮ ಹತ್ರ ಏನೂ ಉಳಿಯೋದಿಲ್ಲ, ಎಲ್ಲ ಪ್ರಕೃತಿ ಮತ್ತೆ ವಾಪಸ್ ಕಿತ್ಕೊಳ್ಳುತ್ತೆ. ಅದೇ ಥರ ಬಾಬಾ ಭಕ್ತ ಇರ್ತಾರಲ್ವ, ದಿನಕ್ಕೆ ಎರಡು ಅದ್ಭುತಗಳು ನಡೆಯುತ್ತಾ ಇರುತ್ತೆ. ಯಾವಾಗಲೂ ದಿನಕ್ಕೆ ನಾನು ಎರಡು ಅದ್ಭುತಗಳಿಗೋಸ್ಕರ ದಿನ ಪೂರ್ತಿ ಕಾಯಬೇಕು, ಆ ಒಂದಿನ ಪೂರ್ತಿ ನನಗೆ ಕಾಯೋದಕ್ಕಾಗೋದಿಲ್ಲ ಅಂತಂದ್ಬಿಟ್ಟು ಪ್ರತಿನಿತ್ಯ ಬರುವ ಅದ್ಭುತಗಳನ್ನ ತಗೊಂಡು ತುಂಬ ಉತ್ತಮವಾದ ಒಂದು ಶ್ರೀಮಂತಿಕೆ, ಅಷ್ಟೈಶ್ವರ್ಯ ಎಲ್ಲನೂ ಬರುತ್ತೆ. ಅದು ಬಂದ ಮೇಲೆ ಆಸೆ ಕೂಡ ಬರುತ್ತೆ. ಆ ಆಸೆಯಿಂದ ದುರಾಸೆಗೆ ಪರಿವರ್ತನೆ ಆಗುತ್ತೆ ಸ್ನೇಹಿತರೆ. ಆ ಭಕ್ತನಿಗೆ ಆ ದುರಾಸೆ ಬಂದಾಗ ಯಾವಾಗಲೂ ದಿನಕ್ಕೆ ಎರಡು ಅದ್ಭುತ ಅಂತ ನಾವು ಯಾವಾಗ ಎದುರು ನೋಡ್ತಾ ಇರ್ತೀವೋ ಅದು ತುಂಬ ಭಾರವಾಗಿಬಿಡುತ್ತೆ. ಅಯ್ಯೋ, ಒಂದಿನ ಫುಲ್ಲು ಕಾಯಬೇಕು ನಾನು, ನಂಗೆ ಅಷ್ಟೊಂದು ಸಮಯ ಇಲ್ಲ, ನಾನು ಎಲ್ಲ ಕೇಳ್ಕೊಂಡು ಬಿಡ್ತೀನಿ, ನನಗೆಲ್ಲ ಒಂದೇ ದಿನ ಸಿಕ್ಬಿಡಬೇಕು, ಎಲ್ರಿಗೂ ಸಿಗೋದು ನನಗೆ ಸಿಕ್ಕಿದ್ರೆ ಸಾಕು ಅನ್ನುವ ದುರಾಸೆ ಅವನಲ್ಲಿ ಮೂಡಿಬಿಡುತ್ತೆ. ಆಗ ಎರಡು ಮಡಕೆಗಳಿರುತ್ತಲ್ವ, ನೀರು ತುಂಬಿಸಿರುವ ಮಡಕೆಗಳ ಹತ್ರ ನಿಂತ್ಕೊಂಡು ನಾನು ದಿನಪೂರ್ತಿ ಕಾಯೋದಕ್ಕಾಗೋದಿಲ್ಲ, ನನಗೆ ಯಾವಾಗ ನನ್ನ ಆಸೆಗಳೆಲ್ಲ ಈಡೇರಿಸ್ಬಿಡು ಅಂತಂದ್ಬಿಟ್ಟು ಕೇಳ್ಕೊಳ್ತಾನೆ. ಆ ಕೇಳ್ಕೊಳ್ಳುವಾಗ ಬಾಬಾ ಹೇಳಿದ ಮಾತುಗಳು ನೆನಪಿಗೆ ಬರೋದಿಲ್ಲ. ಯಾಕಂದರೆ ದುರಾಸೆ ಅನ್ನೋದು ತುಂಬಿಕೊಂಡಿರುತ್ತೆ, ಯಾರಿಗೂ ಸಹಾಯ ಮಾಡಿರೋದಿಲ್ಲ. ಇವನು ಪರಮ ಭಕ್ತ ಅನ್ನಿಸ್ಕೊಂಡಿರ್ತಾನೆ ಬಾಬಾಗೆ. ಭಕ್ತ ಅಂತಂದ್ಕೊಂಡ್ಮೇಲೆ ಆ ತಂದೆ ಎಷ್ಟೆಲ್ಲ ಸದ್ಗುಣಗಳನ್ನು ಬೆಳೆಸ್ಕೊಂಡು ದಾನ ಧರ್ಮ ಇದೆಲ್ಲ ಮಾಡ್ತಾಯಿದ್ರು. ಆದರೆ ಅದನ್ನ ಯಾವುದು ಒಂದು ಕೂಡ ಅನುಕರಣೆ ಮಾಡದೆ ತನ್ನ ಸ್ವಂತಕ್ಕೆ ತಾನು ಮಾತ್ರ ಚೆನ್ನಾಗಿರಬೇಕು ಅನ್ನುವ ಉದ್ದೇಶವನ್ನು ಬೆಳೆಸ್ಕೊಂಡು ಅತಿ ಆಸೆಯಿಂದ ಈ ರೀತಿ ಕೇಳ್ಕೊಳ್ತಾ ಇರ್ತಾನೆ. ಅದು ತುಂಬ ಒಂದು ಕೆಟ್ಟ ಸ್ವಭಾವ ಅಂತ ಹೇಳ್ಬಹುದು. ಆ ಥರ ಕೇಳ್ಕೊಂಡಾದಮೇಲೆ ಆ ಮಡಕೆಗಳೇನಾಗುತ್ತೆ, ಒಡೆದೋಗ್ಬಿಡುತ್ತೆ, ನೀರೆಲ್ಲ ಚೆಲ್ಲೋಗ್ಬಿಡುತ್ತೆ. ಆಗ ಅರ್ಥ ಮಾಡ್ಕೊಳ್ಳೋದು ಏನಿದೆ ಅಂದರೆ ಸ್ನೇಹಿತರೆ, ನಮಗೆ ಒಂದು ಆಸೆ ಅನ್ನೋದು ಇರುತ್ತೆ ಅಥವಾ ಒಂದು ಕೋರಿಕೆ ಅನ್ನೋದು ಇರುತ್ತೆ. ಅದು ಈಡೇರಿಸ್ಕೊಡು ತಂದೆ ಅಂತ ನಾವು ಕೇಳ್ಕೊಂಡ ಮೇಲೆ ಪ್ರತಿ ಸಾರಿ ಇನ್ನೊಬ್ಬರು ಬದುಕೋದು ನಾನೇ ಬದುಕಬೇಕು, ಯಾವಾಗಲೂ ಹಠಾತ್ತಾಗಿ ನನಗೆ ಎಲ್ಲ ಸಿಕ್ಬಿಡಬೇಕು ಅಂತ ನಾವು ಕೇಳ್ಕೊಳ್ತಾ ಇರ್ತೀವಿ. ಕಷ್ಟಪಡದೆ ಫಲ ಬಯಸುವುದು ಎಷ್ಟುವರೆಗೂ ಸರಿ ಇರುತ್ತೆ ಅಂತ ಇದರ ಸಂದೇಶ ಆಗಿರುತ್ತೆ ಸ್ನೇಹಿತರೆ. ಈಗೆಲ್ಲನೂ ಕಷ್ಟ ಬೇಡ ನಮಗೆ, ಆದರೆ ಫಲ ಬೇಕು ಅಂತ ಹೇಳ್ತೀವಿ. ಇದು ನಿತ್ಯದ ಜೀವನದಲ್ಲಿ ಎಲ್ಲರ ಬದುಕಲ್ಲೂ ನಡೆಯುವಂಥ ಒಂದು ಸನ್ನಿವೇಶಗಳಾಗಿರುತ್ತೆ. ಬಾಬಾ ನಮಗೆ ಅದೃಷ್ಟದ ರೂಪದಲ್ಲೇ ಅವಕಾಶಗಳು ಅನ್ನೋದು ಕೊಡ್ತಾ ಇರ್ತಾರೆ. ಅಂದರೆ ಅದೃಷ್ಟ ಅನ್ನೋದಕ್ಕೆ ಯಾವಾಗಲೂ ಕಾದ್ಕೊಂಡು ಕೂತ್ಕೊಳ್ಬಾರ್ದು. ಈ ಬಂದಿರುವ ಅವಕಾಶಗಳನ್ನು ಸದ್ಬಳಕೆ ಮಾಡ್ಕೊಳ್ಬೇಕು. ಅಂದರೆ ನಾವು ಕಷ್ಟಪಟ್ಟು ದುಡಿಬೇಕು. ಹಾರ್ಡ್ ವರ್ಕನ್ನು ನಂಬಿಕೊಂಡ್ರೆ ಹಾರ್ಡ್ ವರ್ಕ್ ಜೊತೆ ಅದೃಷ್ಟ ಅನ್ನೋದು ಒಲಿದು ಬರುತ್ತೆ ಅನ್ನುವ ಒಂದು ಸನ್ ಸಂಕೇತ ಸ್ನೇಹಿತರೆ. ಅದನ್ನು ನಾವೇನಾದರೂ ನಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡ್ರೆ ನಾವು ಬರುವ ಅವಕಾಶಗಳು ಅಂದರೆ ಅವಕಾಶಗಳನ್ನು ನಾವೇ ಸೃಷ್ಟಿ ಮಾಡಿಕೊಳ್ಬಹುದು, ಕಷ್ಟಗಳನ್ನು ಮೆಟ್ಟಿ ಮುಂದೆ ಸಾಗಬಹುದು ಅಂತ ಇದರ ಪರಮಾರ್ಥ. ಇದನ್ನು ನಾವು ಯಾರೆಲ್ಲ ಅರ್ಥ ಮಾಡ್ಕೊಳ್ತೀವೋ ಯಾವಾಗಲೂ ಈ ಸಹನೆ, ನಂಬಿಕೆ ಯಾರಲ್ಲಿ ಜಾಸ್ತಿ ಇರುತ್ತೋ ಅವರ ಜೀವನದಲ್ಲಿ ನಿಜವಾಗ್ಲೂ ಪರೀಕ್ಷೆಗಳಂತೂ ನಡೀತಾನೆ ಇರುತ್ತೆ. ಸಹನೆಯಿಂದ ಯಾರಿರ್ತಾರೋ ಅವ್ರಿಗೆ ತುಂಬ ಒಳ್ಳೆಯದಾಗುತ್ತೆ. ಬಾಬಾ ಯಾವಾಗಲೂ ಶ್ರದ್ಧಾ ಸಬೂರಿ, ಶ್ರದ್ಧಾ ಸಬೂರಿ ಅಂತ ಈ ಎರಡು ಮಾತುಗಳನ್ನು ಹೇಳ್ತಾ ಇರ್ತಾರೆ ನೋಡಿ. ಈ ಎರಡು ಅಸ್ತ್ರಗಳು ನಮ್ಮ ಜೊತೆ ಇದ್ದರೆ ಏನನ್ನಾದರೂ ನಾವು ಗೆಲ್ಲಬಹುದು ಅನ್ನೋದಕ್ಕೆ ಒಂದು ಇದು ನಿದರ್ಶನ ಅಂತ ಹೇಳ್ಬಹುದು ಸ್ನೇಹಿತರೆ. ತಾಳ್ಮೆ ಹಾಗೂ ನಂಬಿಕೆ ಇವೆರಡು ಎಷ್ಟು ಒಳ್ಳೆಯ ವಿಚಾರಗಳು. ಈ ಥರ ನಾವು ಮಾಡಿಕೊಂಡ್ರೆ ತುಂಬ ಒಳ್ಳೆಯದಾಗುತ್ತೆ ಅನ್ನೋದು. ಆ ಭಕ್ತ ಆ ಆ ಎರಡು ಮಡಕೆಗಳು ಒಡೆದೋಗುತ್ತೆ. ಒಡೆದೋದಾಗ ಏನು ಶ್ರೀಮಂತಿಕೆ ಬಂದಿರುತ್ತೆ ನೋಡಿ, ಮತ್ತೆ ಅದನ್ನೆಲ್ಲ ಕಳ್ಕೊಳ್ತಾ ಬರ್ತಾ ಇರ್ತಾನೆ ಸ್ನೇಹಿತರೆ. ಬಾಬಾ ಮೊದಲೇ ತಿಳಿಸಿರ್ತಾನೆ, ಆಸೆ ಇರಬೇಕು, ದುರಾಸೆ ಇರಬಾರ್ದು ಮಗು. ಇದನ್ನು ನೀನು ಪ್ರತಿನಿತ್ಯ ತುಂಬ ಶ್ರದ್ಧೆಯಿಂದ ಅಂದರೆ ನಂಬಿಕೆಯಿಂದ ಹಾಗೂ ತಾಳ್ಮೆಯಿಂದ ನೀನು ಉಪಯೋಗ ಮಾಡಿಕೊಳ್ಬೇಕು ಅಂತ. ಅಲ್ಲಿ ತಾಳ್ಮೆ ಅನ್ನೋದು ಇರೋದಿಲ್ಲ. ನೂರು ದಿನ ಬದುಕಬೇಕಾಗಿರುವಂಥವನು ಒಂದೇ ದಿನದಲ್ಲಿ ನಾಶ ಮಾಡ್ಕೊಳ್ತಾನೆ. ಎರಡೆರಡು ಅದ್ಭುತ ಅಂದರೆ ನಮ್ಮ ಜೀವನಕ್ಕೆ ಎಷ್ಟು ಬೇಕು ಅದನ್ನೆಲ್ಲ ಬಾಬಾ ಕೊಟ್ಟಿರ್ತಾನೆ. ಅತಿ ಆಸೆಯಿಂದ ಅವನು ಒಂದೇ ದಿನದಲ್ಲಿ ಅದನ್ನೆಲ್ಲ ಕಳ್ಕೊಂಡು ಬಿಡ್ತಾನೆ ಅಂತ ಅರ್ಥ. ನೋಡಿ, ಇದೇ ಥರನೇ ನಮ್ಮ ಜೀವನದಲ್ಲೂ ಅಷ್ಟೇ ಸ್ನೇಹಿತರೆ, ಏನೋ ಕಷ್ಟಗಳು ಬರ್ತಾ ಇದೆ ಅನ್ನುವಾಗ ತುಂಬ ಸಹನೆಯಿಂದ ನಾವಿದ್ದರೆ ಬಾಬಾ ನಮಗೆ ಒಂದು ಸನ್ಮಾರ್ಗವನ್ನು ತೋರಿಸೇ ತೋರಿಸ್ತಾರೆ. ಆ ಮಾರ್ಗದಲ್ಲಿ ನಮಗೆ ಉತ್ತಮವಾದ ಜೀವನ ಇರುತ್ತೆ ಅನ್ನುವ ಅರ್ಥವನ್ನು ನಾವು ತಿಳಿದುಕೊಳ್ಬೇಕು. ಅದರಿಂದ ಯಾರೆಲ್ಲ ಸಾಯಿನಾಥರ ಭಕ್ತರು ಇರ್ತೀರೋ ಅವರೆಲ್ಲರ ಯಾವಾಗಲೂ ಶ್ರದ್ಧಾ ಸಬೂರಿ, ಶ್ರದ್ಧಾ ಸಬೂರಿ ಅಂತ ಹೇಳ್ಕೊಳ್ಳಿ. ಬಂದಿರುವ ಅವಕಾಶಗಳನ್ನು ಕ್ಲೀನಾಗಿ ಅಂದರೆ ಒಂದು ಸದ್ಬಳಕೆಯಿಂದ ನಾವು ಬಳಸ್ಕೊಳ್ಬೇಕು. ನಮ್ಮ ಕೈಯಲ್ಲಿ ಅದು ಬಂದಿದೆ ಅಂದರೆ ನಾವು ಇನ್ನಷ್ಟು ನಿರ್ಗತಿಕರಿಗೆ ಸಹಾಯ ಮಾಡಬೇಕು ಅನ್ನುವ ಅರ್ಥ. ನಮ್ಮ ಕೈಲಾದಷ್ಟು ಸಹಾಯ ಮಾಡಿದ್ರೆ ಇನ್ನೂ ಅಭಿವೃದ್ಧಿ ಕಾಣ್ತೀವಿ ಅನ್ನುವ ಒಂದು ಒಳ ಅರ್ಥ. ಈ ಸುಲಭವಾದ ವಿಧಾನವನ್ನು ಎಲ್ಲರೂ ಫಾಲೋ ಫಾಲೋ ಮಾಡಿ. ಧನ್ಯವಾದಗಳು.